ಎಸ್ ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಮಸ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಪ್ರೋಮೋಗೆ ವೆಯ್ಟ್ ಮಾಡ್ತಿದ್ರಿ ಅಲ್ವಾ? ನೋಡಿ, ಕೊನೆಗೂ ಕೂಡ ಬಂದಿದೆ. ಬನ್ನಿ, ಫಸ್ಟ್ ಪ್ರೋಮೋದು ಝಲಕ್ ಹೇಗಿದೆ ಅಂತ ನೋಡೋಣ.
ಅಂದ್ರೆ ಮನೇಲಿ ಇರುವಂಗೆ ಆಡ್ತೀಯ ಕಲ ಮಂಗ್ನೆ ನೀನು. ನಿಮ್ಮ ಅಪ್ಪನಿಗೆ ಇಷ್ಟು ಮಾತಾಡ್ತಿರಲಿಲ್ಲ, ಈಗ ಆಡ್ತಿದ್ದಿಲ್ಲ ನೀನು.
ಏನಿನ್ನೇನು ಹೊಡೆದ್ಬಿಟ್ಟು ನಾನು ಅಡಿ.
ಎಸ್, ನೋಡಿದ್ರಲ್ಲ, ಇಲ್ಲಿ ಗಿಲ್ಲಿಯವ್ರ ತಂದೆ ತಾಯಿ ಇಬ್ರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಗಿಲ್ಲಿಯವರ ತಂದೆ ಮತ್ತೆ ತಾಯಿ ಹೇಗಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ರಿಗೆ ನೋಡೋಕೆ ಸಿಕ್ಕಾಪಟ್ಟೆ ಇಲ್ಲಿ ಕ್ಯೂರಿಯಾಸಿಟಿ ಇತ್ತು. ಇವತ್ತಿನ ಎಪಿಸೋಡು ಮಸ್ತಾಗಿರುತ್ತೆ. ಏನಕ್ಕೆ ಅಂತಂದ್ರೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರಿ, ಯಾವಾಗ ಬರ್ತಾರೆ ಮತ್ತೆ ಇಲ್ಲಿ ಏನೆಲ್ಲ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಪ್ರೋಮೋದಲ್ಲೇ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಇಲ್ಲಿ ಮಾತಾಡಿದ್ದಾರೆ ಅವ್ರ ತಂದೆ ತಾಯಿ. ಫಸ್ಟಿಗೆ ಅವ್ರ ತಂದೆ ಕೋಲ್ ಹಿಡ್ಕೊಂಡೆ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದ್ರೆ ನನ್ನ ಟಗರು ಮರಿ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ಯಲ್ಲ ಅಂತ ಅಂದ್ಬಿಟ್ಟು, ನೋಡಿ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ಯಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಓ, ಇಲ್ಲೇ ನಿಂತಿದ್ದೆ ನನ್ನ ಟಗರು ಮರಿ ಅಂತ ಕೂಡ ಇಲ್ಲಿ ಖುಷಿಯಿಂದ ಇಲ್ಲಿ ಹೇಳ್ತಾರೆ. ಅಂದ್ರೆ ಕೋಲ್ ತಗೊಂಡೆ ಇಲ್ಲಿ ಚೆನ್ನಾಗಿ ಬಾರಿಸ್ತಾರೆ, ತಮಾಷೆಗೆ ಬಾರಿಸ್ತಾರೆ. ಯಾಕಂದ್ರೆ ತಂದೆ ಅಂದ್ರೆ ಅದೇ ತರ ಅಲ್ವಾ, ತುಂಬಾನೇ ಪ್ರೀತಿ ತೋರಿಸ್ತಾರೆ. ಎಷ್ಟೇ ಪ್ರೀತಿ ಇದ್ರೂ ಕೂಡ ಹೊರಗಡೆ ಅದನ್ನ ತೋರಿಸ್ಕೊಂಡಿರಲ್ಲ, ಮನಸ್ಸಲ್ಲಿ ಅದನ್ನ ಬಚ್ಚಿಕೊಂಡೇ ಕಾಪಾಡ್ಕೊಂಡು ಬಂದಿರ್ತಾರೆ. ಇವಾಗ ಬಿಗ್ ಬಾಸ್ ಮನೇಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇಲ್ಲಿ ಅವರಿಬ್ಬರು ಬಾಂಧವ್ಯ ಇದೆ ಅಂತ ಬಿಟ್ಟು. ಇವನ್ ಇಂಟರ್ವ್ಯೂ ಮಾಡ್ಬೇಕಾದ್ರೂ ಕೂಡ ಇಲ್ಲಿ ಅವ್ರು ಹೇಳ್ತಿದ್ರು, ಅವ್ರ ತಂದೆ ನನ್ ಕಂಡ್ರೆ ಸ್ವಲ್ಪ ಗಿಲ್ಲಿಗೆ ಭಯ ಅಂತಂದ್ಬಿಟ್ಟು. ಅದೇ ರೀತಿ ಇಲ್ಲಿ ಕಾಣಿಸ್ತದೆ. ಅವ್ರ ತಾಯಿ ಕೂಡ ಅದನ್ನೇ ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಅವ್ರ ತಾಯಿ ಇಲ್ಲಿ ಮಾತಾಡ್ತಾರೆ, ಮಗನೇ ಮನೇಲಿ ಇರೋ ಥರನೇ ಇಲ್ಲೂ ಕೂಡ ಆಡ್ತೀಯಲ್ಲೋ ಅಂತಂದ್ಬಿಟ್ಟು ಹೇಳ್ತಾರೆ. ನೋಡಿ, ಕೆಲವೊಬ್ಬರಿಗೆ ಸಿಕ್ಕಾಪಟ್ಟೆ ಡೌಟ್ ಇದ್ದಿದ್ದೇನಪ್ಪಾ ಅಂತಂದ್ರೆ ಗಿಲ್ಲಿ ಅವರು ಶೋಗೋಸ್ಕರ ನಾಟಕ ಆಡ್ತಾ ಇದ್ದಾರೆ ಅಂತ. ಕೆಲವೊಬ್ರಿಗೆ ನಾನು ಹೇಳ್ತಿರೋದು, ಒಂದು 5-10% ಜನಗಳಿಗೆ ಗಿಲ್ಲಿ ನಾಟಕ ಆಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತಂದ್ಬಿಟ್ಟು ಇಲ್ಲಿ ಅನ್ಸಿತ್ತು. ನಿಜವಾಗ್ಲೂ ಕೂಡ ಅವರು ನಾಟಕ ಆಡ್ತಾ ಇಲ್ಲ, ಅವ್ರ ತಾಯಿ ಬಾಯಿಯಿಂದನೇ ಇಲ್ಲಿ ಬಂದಿದೆ. ಇವನ್ ಈ ಒಂದು ಚಾನೆಲ್ ನೋಡಿ, ಅವರು ಊರ್ ಬಿಟ್ಟು ಹೋಗಿದ್ದಿರ್ಬೋದು, ಅಂದ್ರೆ ಅವ್ರ ಜೀವನ ಏನೆಲ್ಲ ಪ್ರಾಬ್ಲಮ್ಗಳು ಇಲ್ಲಿ ಇತ್ತು, ಏನೆಲ್ಲ ಕಷ್ಟಗಳು ಇತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಇದೆ. ಅಂದ್ರೆ ಗಿಲ್ಲಿ ಅವ್ರು ಹೇಳಿದ್ರು ನಾನು ಊರ್ ಬಿಟ್ಟು ಬಂದ್ಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು, ಆ ಒಂದು ಸಿಚುವೇಶನ್ ಏನಾಗಿತ್ತು ಅಲ್ಲಿ ಅಂತ ಅಂದ್ಬಿಟ್ಟು ಅವ್ರ ತಾಯಿಯವರು ಕೂಡ ಇಲ್ಲಿ ಮಾತಾಡಿದ್ದಾರೆ. ಅವ್ರ ತಂದೆಯವರು ಇರ್ಬೋದು, ಅವ್ರ ದೊಡ್ಡಪ್ಪ, ಅವ್ರ ಚಿಕ್ಕಪ್ಪ, ಅವ್ರ ಊರ್ನವ್ರು ಎಲ್ಲರೂ ಕೂಡ ಇಲ್ಲಿ ಮಾತಾಡಿರೋ ವಿಡಿಯೋಗಳು ಕೂಡ ಇಲ್ಲಿ ಇದೆ. ಒಂದ್ಸತಿ ಚೆಕ್ ಮಾಡಿ ನೋಡಿ. ಅಲ್ಲಿ ಗಿಲ್ಲಿಯವರು ತಮಾಷೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ತಾಯಿ ಹೇಳ್ತಾರೆ, ಏನು ತಲೆ ಎಲ್ಲ ಹಾಗೆ ಇದ್ ಮಾಡ್ಕೊಂಡ್ ಬಂದಿದ್ಯಾ, ಡೈ ಎಲ್ಲ ಹಾಕೊಂಡ್ ಬರತ್ತಾನೆ ಅಂತ ಅಂದ್ಬಿಟ್ಟು. ಅದಕ್ಕೆ ನೋಡಿ ಕೌಂಟ್ರ್ ಹೆಂಗ್ ಕೊಡ್ತಾರೆ ಗಿಲ್ಲಿಯವ್ರ ತಾಯಿ ಅಂತ ಅಂದ್ಬಿಟ್ಟು, ನೀನೇ ಸರಿಯಾಗಿ ತಲೆ ಬಾಚಿಲ್ವಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಬ್ಲಡ್ ಯಾವ ತರ ಇರುತ್ತೋ ಅದೇ ರೀತಿ ಇದ್ದೇ ಇರುತ್ತೆ. ಅಂದ್ರೆ ಕಾಮಿಡಿ ಅವರಲ್ಲೂ ಕೂಡ ಇಲ್ಲಿದೆ, ಅವ್ರ ತಂದೆ ಮತ್ತೆ ಅವ್ರ ತಾಯಿಯಲ್ಲೂ ಕೂಡ. ಅದಕ್ಕೆ ಗಿಲ್ಲಿಯವ್ರಿಗೂ ಕೂಡ ಅಷ್ಟು ಕಾಮಿಡಿ ಸೆನ್ಸ್ ಇರೋದು. ತುಂಬಾ ಚೆನ್ನಾಗಿ ಒಂದು ಫ್ಯಾಮಿಲಿ ಕಾಣಿಸ್ಕೊಂತಿದೆ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕಾಯ್ತಿದ್ರು ಏನ್ ಮಾತಾಡ್ತಾರೆ ಗಿಲ್ಲಿಯವ್ರ ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ಅಂತ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ನೋಡಿ, ಎಲ್ಲರ ಹತ್ರನೂ ಕೂಡ ತುಂಬಾ ಚೆನ್ನಾಗಿ ಬೆರೀತಾರೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಅದಾಗಿದ ತಕ್ಷಣನೇ ಗಿಲ್ಲಿಯವ್ರು ಕೇಳ್ತಾರೆ, ನೀನೊಬ್ಳೇನಾ ಅಥವಾ ಇನ್ನೂ ಇದ್ದಾರಾ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಅಂದ್ರೆ ಇವಾಗ ಅವ್ರ ತಂದೆ ಎಂಟ್ರಿ ಕೊಟ್ಟಿದ್ದಾಯ್ತು, ಅವ್ರ ತಾಯಿ ಎಂಟ್ರಿ ಕೊಟ್ಟಿದ್ದಾಯ್ತು, ಇನ್ನು ಚಿಕ್ಕಪ್ಪ ದೊಡ್ಡಪ್ಪ ಯಾರಾದ್ರೂ ಬಂದಿದ್ದಾರಾ ಅಂತ ಅಂದ್ಬಿಟ್ಟು ಕೇಳಿದ್ರು. ಅವರು ಯಾರು ಬಂದಿರಲ್ಲ ಅನ್ಕೊಂತೀನಿ. ಆಲ್ಮೋಸ್ಟ್ ಇಲ್ಲಿ ಇಬ್ಬಿಬ್ರನ್ನೇ ಕರ್ಸಿರೋದು ಜಾಸ್ತಿ, 3 ಜನ ಕರ್ಸಿಲ್ಲ. ನೀವು ರಾಶಿಕ್ ಅವ್ರ ಫ್ಯಾಮಿಲಿ ತಗೊಳ್ಬೋದು, ಮತ್ತಿಲ್ಲಿ ಇವರು ಧನುಷ್ ಅವ್ರ ಫ್ಯಾಮಿಲಿ ತೊಗೊಂಡ್ರು. ಈಗ ಯಾರ್ಯಾರು ಬಂದಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಅವರೆಲ್ಲರೂ ಫ್ಯಾಮಿಲಿ ಕೂಡ ಅಬ್ಸರ್ವ್ ಮಾಡಿದ್ರೆ ಇಬ್ಬಿಬ್ಬರೇ ಬಂದವ್ರೆ. ಅದಕ್ಕೆ ಇಲ್ಲಿ ಇಬ್ಬಿಬ್ರನ್ನೇ ಕರ್ಸವ್ರೆ. ತುಂಬ ಜನನ ಕರ್ಸಿದ್ರು ಕೂಡ. ಯಾಕಂದರೆ ಲಾಸ್ಟ್ ಬಿಗ್ ಬಾಸ್ ಸೀಸನ್ 11 ಇವ್ರದ್ದು ಧನರಾಜ್ ಅವ್ರ ಫ್ಯಾಮಿಲಿ ಸಿಕ್ಕಾಪಟ್ಟೆ ಬಂದಿದ್ರು. ಅಂದರೆ ಎಲ್ಲರ ಹತ್ರ ಮಾತಾಡೋಕ್ಕಾಗಲಿಲ್ಲ, ಸ್ವಲ್ಪ ಜನರ ಹತ್ರ ಮಾತ್ರನೇ. ಅಂದರೆ ಅದು ಕೂಡು ಕುಟುಂಬ ಇತ್ತಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ಜನನ ಮಾತ್ರನೇ ಕರೆಸಿ ಹಾಗೆ ಗೇಟಿಂದ ಹೊರಗಡೆ ಕಳಿಸಿದ್ರು. ಅಂದರೆ ಒಳಗಡೆ ಎಲ್ಲರ ಹತ್ರನೂ ಕೂಡ ಮಾತಾಡೋಕೆ ಬಿಟ್ಟಿರಲಿಲ್ಲ. ಅವ್ರ ಮಗು ಆಗಿರ್ಬೋದು ಮತ್ತು ಇಲ್ಲಿ ಅವ್ರ ವೈಫ್ ಆಗಿರ್ಬೋದು ಸ್ವಲ್ಪ ಜಾಸ್ತಿ ಇದ್ರು. ಬಟ್ ಗಿಲ್ಲಿ ಅವ್ರ ಫ್ಯಾಮಿಲಿಯಿಂದ ತಾಯಿ ತಂದೆ ಇಬ್ಬರೇ ಇಲ್ಲಿ ಬಂದಿದ್ದಾರೆ ಅಂತ ಕಾಣಿಸುತ್ತೆ. ಅಥವಾ ಇನ್ನೂ ಏನಾದ್ರು ಕ್ಯೂರಿಯಾಸಿಟಿ ಇಟ್ಬಿಟ್ಟು ಸ್ವಲ್ಪ ಜಾಸ್ತಿ ಜನ ಚಿಕ್ಕಪ್ಪ ದೊಡ್ಡಪ್ಪ ಈ ಥರ ಇರ್ತಾರಲ್ಲ, ಎಲ್ಲರೂ ಕೂಡ ಕರೆಸಿದಾರ ಅಂತ ಕಾದು ನೋಡ್ಬೇಕಾಗತ್ತೆ. ಅಥವಾ ಇಲ್ಲಿ ಅವ್ರ ತಂದೆ ಮತ್ತು ತಾಯಿ ಇಬ್ಬರೇ ಬಂದಿದ್ದಾರ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಗಿಲ್ಲಿ ಅವ್ರು ಕೇಳಿದ್ದು ಅದೇ ರೀತಿ ಇಲ್ಲಿ ಇತ್ತು, ನೀನೊಬ್ಳೇನಾ ಅಥವಾ ಇನ್ನೂ ಯಾರಾದರೂ ಇದ್ದಾರಾ ಅಂತ ಇಲ್ಲಿ ಕೇಳಿದ್ರಲ್ಲ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಇಲ್ಲಿ ನೋಡಿ, ದೊಡವ ಚಿಕ್ಕವ ಅಂತಂದ್ಬಿಟ್ಟು ಮಾತಾಡ್ಕೊಂಬಿಟ್ಟು ಅಪ್ಪನ ಎರಡನೇ ಹೆಂಡತಿ ಅಂತಂದ್ಬಿಟ್ಟು ಇಲ್ಲಿ ಪರಿಚಯ ಮಾಡ್ಕೊಡ್ತಾರೆ. ಕಾಮಿಡಿ ಇಲ್ಲೂ ಕೂಡ ಕಾಮಿಡಿ ಮಾಡ್ತಾ ಇದ್ದಾರೆ ನೋಡಿ. ಅವ್ರಿಗೆ ಗೊತ್ತು ಅವ್ರ ಮಗ ಹೇಗೆ ಅಂತ ಅಂದ್ಬಿಟ್ಟು ಅದನ್ನ ಕಾಮಿಡಿ ರೂಪದಲ್ಲೇ ಅವ್ರ ತಂದೆ ಕೂಡ ಇಲ್ಲಿ ತಗೊಂಡ್ರು. ಆದರೆ ಅವ್ರ ತಾಯಿ ಇಲ್ಲಿ ಹೇಳ್ತಾರೆ, ಅಪ್ಪನ ಎದುರುಗಡೆ ಇಷ್ಟೊಂದು ಮಾತಾಡ್ತಾ ಇರ್ಲಿಲ್ವಲ್ಲ, ಈಗ ಮಾತಾಡ್ತಾ ಇದೆಯಲ್ವಾ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಅವರು ಇಂಟರ್ವ್ಯೂ ಕೊಟ್ಟಾಗೂ ಕೂಡ ಇಲ್ಲಿ ಇದನ್ನೇ ಹೇಳಿದ್ರು, ತುಂಬಾ ಮಾತಾಡಲ್ಲ ನನ್ನ ಜೊತೆ ಇಲ್ಲಿ, ಅಷ್ಟಕ್ಕಷ್ಟೇ, ಅದೇ ಕಮ್ಮಿ ಮಾತಾಡ್ತಾರೆ, ಭಯ ನನ್ ಕಂಡ್ರೆ ಅಂತ ಅವ್ರ ಅಪ್ಪನೇ ಇಲ್ಲಿ ಹೇಳಿದ್ರು. ಆದ್ರೂ ಕೂಡ ಬಿಗ್ ಬಾಸ್ ಮಲ್ಲಿ ಏನಕ್ಕೆ ಅಷ್ಟೊಂದು ಮಾತಾಡಿದ್ರು ಅಂತಂದ್ರೆ, ಏನು ಹೊಡೆದ್ಬಿಡ್ತಾರಾ, ಇಲ್ಲಿ ಹೊಡಿಯಕ್ಕಾಗಲ್ಲ, ಹೇಳ್ಬಿಟ್ಟೆ ಕಳ್ಸಿರ್ತಾರೆ ಹೊಡಿಬಾರ್ದು ಅಂತ ಅಂದ್ಬಿಟ್ಟು ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಧೈರ್ಯ, ಅದಕ್ಕೆ ಇಲ್ಲಿ ಅಷ್ಟೊಂದು ಮಾತಾಡ್ತಿರೋದು ನಿಜವಾಗ್ಲೂ ಕೂಡ. ಇದೆಲ್ಲ ಮಾತಾಡಾದ್ಮೇಲೆ ಗಿಲ್ಲಿಯವ್ರಿಗೆ ಗಿಲ್ಲಿಯವ್ರ ತಾಯಿ ಹೋಗ್ಬಿಟ್ಟು ಸ್ನಾನ ಮಾಡಿಸ್ತಾರೆ. ಆದ್ರೆ ಈ ಒಂದು ದೃಶ್ಯನ ನಾನು ಕಣ್ತುಂಬ್ಕೊಳ್ಳೋಕೆ ಜನ್ಮ ಜನ್ಮದಿಂದ ಕಾಯ್ತಾ ಇದ್ದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದು ಯಾಕೆ ಧ್ರುವಂತವ್ರು ಆ ಥರ ಹೇಳಿದ್ರು ಏನೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ತಂದೆ ತಾಯಿ ಅಲ್ಲೇ ಇದ್ದಾರೆ ಅಂದ್ರೆ ಗಿಲ್ಲಿಯವ್ರು ಸ್ನಾನನೇ ಮಾಡಲ್ಲ ಅಂತ ಹೇಳಿದ್ರ, ಇಲ್ಲ ಅಂತಂದ್ರೆ ಅಂದ್ರೆ ಅಮ್ಮ ಮತ್ತೆ ಮಗನ ಬಾಂಧವ್ಯ ಇಷ್ಟು ದೊಡ್ಡವರಾದ್ರೂ ಕೂಡ ಈ ರೀತಿ ಇದೆ ಅಂತ ಖುಷಿಯಿಂದ ಹೇಳಿದ್ರ ಗೊತ್ತಿಲ್ಲ. ವೀಕ್ಷಕರೇ, ನಿಮಗೇನು ಅನಿಸ್ತು ಧ್ರುವಂತವರು ಈ ರೀತಿ ಹೇಳಿದ್ರ ಬಗ್ಗೆ? ಆ ನಂತರ ನೋಡಬೇಕು, ನೀಟಾಗಿ ಇಲ್ಲಿ ರೆಡಿ ಆಗ್ಬಿಟ್ಟು ಬರ್ತಾರೆ. ಆವಾಗ ಸಾಂಗ್ ಕೂಡ ಇಲ್ಲಿ ಹಾಕ್ತಾರೆ, ಮಂಡ್ಯದಿಂದ ಓಡಿ ಬಂದ ಕಳ್ಳ ಗೋವಿಂದ ಅಂತ ಅಂದ್ಬಿಟ್ಟು ಸಖತ್ ಅಂತಾನೆ ಹೇಳ್ಬೋದು. ಸೊ ವೀಕ್ಷಕರೇ, ಸದ್ಯ ಪ್ರೋಮೋ ನೋಡಿ ಇಷ್ಟೊಂದು ಕುತೂಹಲ ಇಲ್ಲಿ ಕ್ಯೂರಿಯಾಸಿಟಿ ಅಂತೂ ಇದೆ. ಯಾಕಂದ್ರೆ ಏನೆಲ್ಲ ಮಾತಾಡಿರ್ಬೋದು ಅಂದ್ಬಿಟ್ಟು ಮನೆಯೊಳಗಡೆ ಎಂಟ್ರಿ ಕೊಡ್ತಿದ್ದಂಗೆ, ಅಂದ್ರೆ ಕಾವ್ಯ ಅವ್ರ ತಂದೆ ಮತ್ತೆ ತಾಯಿ ಎಂಟ್ರಿ ಕೊಡ್ತಿದ್ದಂಗೆ ಕಾವ್ಯ ಅವ್ರ ಮುಖದಲ್ಲಂತೂ ಖುಷಿ ಎದ್ದು ಕಾಣಿಸ್ತಿತ್ತು, ಓ ಅಂತಂದ್ಬಿಟ್ಟು. ಅಂದ್ರೆ ಪ್ರತಿಯೊಂದು ಫ್ಯಾಮಿಲಿ ಬಂದಾಗೂ ಕೂಡ ಇಲ್ಲಿ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದೇನಪ್ಪ ಅಂದ್ರೆ ನನ್ನ ಫ್ಯಾಮಿಲಿ ಬಂತ, ನನ್ನ ಫ್ಯಾಮಿಲಿ ಬಂತ ಅಂತ ಅಂದ್ಬಿಟ್ಟು. ಆದ್ರೆ ಗಿಲ್ಲಿ ಅವ್ರ ತಂದೆ ತಾಯಿ ಬಂದಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಸ್ವಲ್ಪ ಕಾವ್ಯ ಅವ್ರ ಮುಖದಲ್ಲಿ ಹೆಚ್ಚಿಗೆ ಖುಷಿ ಕಾಣಿಸ್ತದೆ, ಮತ್ತೆ ನಗು ಕೂಡ ಇಲ್ಲಿ ಕಾಣಿಸ್ತದೆ. ಏನೆಲ್ಲ ಹೇಳ್ಬೋದು ಅಂತ ಅಂದ್ಬಿಟ್ಟು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಇವರಿಬ್ಬರು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ ಈ ಒಂದು ಜೋಡಿ. ಏನ್ ಹೇಳ್ತಾರೆ ಈ ಒಂದು ಜೋಡಿಗೆ ಅಂತ ಅಂದ್ಬಿಟ್ಟು ಕಾದು ನೋಡೋಣ. ಕೆಲವೊಬ್ರು ಅಂದ್ರೆ ಇವರಿಬ್ರು ಬಾಂಡಿಂಗ್ ಹೆಂಗಿದೆ ಮತ್ತೆ ಇವರಿಬ್ರು ಫ್ರೆಂಡ್ಶಿಪ್ ಹೇಗಿದೆ ಅಂತ ಅಂದ್ಬಿಟ್ಟು ಇವರಿಬ್ರು ಏನಾದರೂ ಮಾತಾಡ್ತಾರ ಅಂತ ಅಂದ್ಬಿಟ್ಟು ಕಾದು ನೋಡ್ಬೇಕಿದೆ. ವೀಕ್ಷಕರೇ, ಯಾವೊಂದು ವಿಚಾರ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತೆ ಈಗ ಗಿಲ್ಲಿಯವ್ರ ಫ್ಯಾಮಿಲಿ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ, ನೋಡೋಣ ಇನ್ ನೆಕ್ಸ್ಟ್ ಯಾವ ಪ್ರೋಮೋ ಬಿಡ್ತಾರೆ, ಅದರಲ್ಲಿ ಕಾವ್ಯವ್ರ ಫ್ಯಾಮಿಲಿ ಕೂಡ ಎಂಟ್ರಿ ಕೊಡಬಹುದು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ಏನಕ್ಕೆ ಅಂತಂದ್ರೆ ಸೂರಜ್ ಅವ್ರದ್ದು ಮತ್ತೆ ರಾಶಿಕ್ ಅವ್ರದ್ದು ಇಬ್ರು ಫ್ಯಾಮಿಲಿಗಳು ಕೂಡ ಇಲ್ಲಿ ಎಂಟ್ರಿ ಕೊಟ್ಟರು. ಅಂದ್ರೆ ಇಬ್ಬಿಬ್ರು ಫ್ಯಾಮಿಲಿ ಎಂಟ್ರಿ ಕೊಟ್ಟರಲ್ಲ, ಯಾರ್ಯಾರು ಜಾಸ್ತಿ ಕ್ಲೋಸ್ ಆಗಿದ್ದಾರೋ, ಯಾರ್ಯಾರ ಫ್ರೆಂಡ್ಶಿಪ್ ತುಂಬಾನೇ ಚೆನ್ನಾಗಿದೆಯೋ ಆ ಥರ ಫ್ಯಾಮಿಲಿಗಳನ್ನ ಇಲ್ಲಿ ಒಳಗಡೆ ಕಳಿಸಿದ್ದಾರೆ. ಈಗ ಕಾವ್ಯ ಅವ್ರ ಫ್ಯಾಮಿಲಿ ಮತ್ತಿಲ್ಲಿ ಗಿಲ್ಲಿಯವ್ರ ಫ್ಯಾಮಿಲಿ ಒಟ್ಟಿಗೆ ನೋಡಬಹುದು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ಸೆಕೆಂಡ್ ಪ್ರೋಮೋದಲ್ಲಿ ಅದೇ ಒಂದು ಪ್ರೋಮೋ ಬಿಟ್ಟರು ಕೂಡ ಇಲ್ಲಿ ಬಿಡಬಹುದು. ಮತ್ತೆ ಇಲ್ಲಿ ಗಿಲ್ಲಿ ಅವ್ರ ತಾಯಿ ಹೇಳಿದ್ರು, ಅಂದ್ರೆ ಅವ್ರ ತಂದೆ ಜೊತೆ ಇಲ್ಲಿ ಮಾತಾಡಕ್ಕೆ ಹೆದರ್ಕೊಂತಾರೆ, ಆದ್ರೂ ಕೂಡ ಇಲ್ಲಿ ಇಷ್ಟೊಂದು ಮಾತಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈ ತರ ವಿಚಾರಗಳು ಮತ್ತೆ ಇನ್ಯಾವ ವಿಚಾರಗಳನ್ನ ಇಲ್ಲಿ ಮಾತಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.